ಯಾಕ, ಎದಕ್ ನಗಾಕತ್ತಿ ಅಟ್ ಪರಿ? ಅದೇನ್ ಅಂತದ್ ನೋಡ್ದಿ ಟಿವ್ಯಾಗ? ನೀ ಬರೇ ನಿನ್ ಕೆಲಸದಾಗೆ ಗುಂಗ್ನಾಗೆ ಇರ್ತಿ. ಒಂದಿಟ್ ಟಿವಿ ನೋಡಿಲ್ಲಿ, ಒಂದ್ ಕಾಮಿಡಿ ನೋಡ್ರಿ ನೋಡು. ನನಗೆ ಎಲ್ಲಿ ಕೇಳಿಸ್ಬೇಕವ, ಎಲ್ಲಿ ಕೇಳಿಸ್ಬೇಕು? ಆ ಬಾಜು ಮನಿ ಲಲಿತಾ ಮಿಕ್ಸರ್ ಒಂದು ಗೊಯ್ ಅಂತ ಅನ್ಸ್ಬಿಡಾತ. ಏನ್ ಕೇಳಿಸ್ಬೇಕು ನನಗ? ನೀ ಅಲ್ಲೇ ಕುತ್ತಿ ಸಮೀಪ ಕೇಳಿಸ್ತೈತಿ ನಿನಗ. ಯಾರು ಯಾರ್ ತಂದಾರ ಮಿಕ್ಸರ್ ಈಗ? ಈಕಿ ಬಾಜು ಮನೆಕಿ ಈಕಿ ಲಲಿತಾ ಅದಾಳಲ್ಲ. ಏನ ಜಗತ್ನ್ಯಾಗ ಏನ್ ಊರಾಗ ಯಾರು ತಂದೆ ಇಲ್ಲ, ತಾನೇ ತಂದಿ ನನ್ನಂಗ ಮಿಕ್ಸರ ಅಡ್ರ ಅಂತ ಅನ್ಸಿ ಅನ್ಸಾಕತ್ತಾಳ. ಕೀಸ್ರ ಬಾಸ್ ಹಿಡದೈತ ಕಡೆ, ಸಾಕ್ ಸಾಕಾಗೈತಿ. ಯವ್ವ, ಅದು ಮಿಕ್ಸರ್ ಅಲ್ಲ, ಮಿಕ್ಸರ್ ಅದು. ಯವ್ವ, ನನಗೂ ಅನ್ನಕ್ ಬರ್ತೈತಲ್ಲ ತಂಗಿ ಮಿಕ್ಸರ. ಪಟ್ಟನೆ ಹಂಗ ಬಾಯಿ ಮಾತಾಡೋ ಮುಂದ ಹಂಗ ಪಟ್ಟನೆ ಏನ್ರ ಒಂದೊಂದ್ ಬಂದಿರ್ತಾವ ಅಪ್ಪಿ ತಪ್ಪಿ. ಅದನ್ನ ಹಿಡಿಯೋರ್ ಬಾಳ್ ನೀವು. ಪಲ್ಯ ಏನ್ ಮಾಡಕ್ಕಿ ಬೇ? ಪಲ್ಯ ಬ್ಯಾಳಿ ಪಲ್ಯ ಮಾಡೀನಿ. ಒಂದಿಟ್ ಬೆಂಡಿಕಾಯಿ ಅದೊಂದಿಟ್ ತಳ್ಸಿನಿ. ಇದು ನಾಳೆ ಈ ಸೋಸ್ ಇಟ್ಕೊಳಕತ್ತೀನಿ. ಮತ್ ಯಾರವ ಸೋಸಿ ಇಟ್ಕೊಂಡು ಈಗ ಮಾಡಿದ್ರನೇ ಅಲ್ಲಿಗ್ ಬರ್ತೈತಿ. ಒಬ್ಬೇಕ್ನಿ ಎಲ್ಲ ಯಾವಾಗ ಮಾಡ್ಲಿ? ಇರ್ತಿದ್ರು ಇಬ್ರು ಅಕ್ಕ ತಂಗ್ಯಾರು, ಒಬ್ಬೊಬ್ರು ಮಾಡ್ತಿದ್ರು ಒಂದೊಂದು. ಪಟ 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 ಮಾಡಿ ಆರಾಮ್ ಮಧ್ಯಾಹ್ನ ಊಟ ಮಾಡಿ ರೆಸ್ಟ್ ಮಾಡ್ತಿದ್ರು ತಮ್ ತಮ್ ಕೊನ್ಯಾಗ. ಹೋಗ್ಯಾರ ಹೋಗ್ಯಾರ, ನನಗೆ ಬಿದ್ದೈತಿ ಓಟು ಕೆಲಸ. ಸಾಕ್ ಸಾಕಾದಂಗ ಆಗಿಬಿಟ್ಟೈತಿ ನೋಡ್ ನನಗಂತ್ರು. ಹೌದನ? ನನ್ ಗಂಡು ನಾಳೆ ಬರ್ತೀನಂತ ಹೇಳನ್ಬಿ. ಹೌದನ? ಬರ್ಲ್ಯಾ, ಮಾತಾಡ್ತೀನಿ ನಾ. ಆಯ್ತಾ, ಏನ್ ಮಾತಾಡ್ತೀನಿ ನಾ ಮಾತಾಡ್ ನೋಡು. ಸಬ್ಬಸಿ ಎಷ್ಟ್ ತಾಜಾ ಐತ್ ನೋಡು. ಇವತ್ ಮಾರಕ್ ಬಂದಿದ್ಲಕಿ, ಕಾಯಿಪಲ್ಲೆ ಮಾರಕ್ಕಿ, ತಗೊಂಡ್ಯಾ? ಎಷ್ಟು ಚಲೋ ಐತಿ ಇಂತ ಬ್ಯಾಸ್ಗ್ಯಾಗು. ಎಷ್ಟು ತಾಜಾ ಐತ್ ನೋಡ್ ಬಾ ಇಲ್ಲಿ. ಹೊಲ್ದಿಂದ ಅದ ಕಿತ್ಕೊಂಡ್ ಬಂದಾರನ, ಮತ್ ತಾಜಾ ಐತಿ. ಅದೇ ಬಿಸ್ಲಾಗ ಅಲ್ಲಿ ಇಲ್ಲಿ ಅಡ್ಡಾಡ್ ಬಂದ್ ಆಮೇಲೆ ಕೊಟ್ಟಿರ ಓಟು ಬಾಡ್ದಂಗ ಆಗಿರ್ತಿತ್ತು ಅದು. ಅದ ಮತ್ ಹೊಲ್ದಿಂದ ಈ ಕಡೆ ಬಂದ ಫಸ್ಟಿಗೆ ನಮ್ಮ ಮನೆಗೆ ತಾಜಾ ಐತಿ, ಅದಕ್ಕ ತಗೊಂಡೆ ನಾನು. ನಾಳೆ ಒಂದಿಟ್ಟು ತೊಗರಿ ಬೇಳೆರೇ ಇಲ್ಲ ಹೆಸರು ಕಾಳು ಹಾಕಿ ತಳಸ್ತೀನಿ, ಚಲೋ ಆಕೇತಿ. ತಿನ್ಬೇಕತ್ತಿದು ಸಬ್ಬಸಿ, ಬಾ ಚಲೋ ಆತ ಆರೋಗ್ಯಕ್ಕ. ಈಕಿನ ತಪ್ಪಲ್ ಪಲ್ಯ ತಿನ್ಬೇಕು ಬೇ, ಎಲ್ಲ ಚಲೋನೇ ಅಲ್ಲ. ಕಾಳು ತಿನ್ಬೇಕು, ತಪ್ಪಲ್ ಪಲ್ಯನೂ ತಿನ್ಬೇಕು, ಆರೋಗ್ಯಕ್ಕೆ ಚಲೋ ಅಂತ ಹೇಳ್ತಾರ ಡಾಕ್ಟ್ರು. ತಿನ್ಬೇಕು ಕರೆ ಚಲೋ. ನಿಮ್ಮಣ್ಣ ನಿಮ್ಮಪ್ಪ ಬರೇ ಒಣ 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 ಕೇಳ್ತಾನ, ಬರೇ ಒಣ. ಒಟ್ಟ ಮೊಸರ ಹಾಲ ಹಾಕೊಂಡ್ ತಿನ್ನೋದಿಲ್ಲ, ಕಾಯಿಪಲ್ಯ ತಿನ್ನೋದಿಲ್ಲ. ಇನ್ನ ನಿಮ್ಮಣ್ಣ ಚಲೋ ಕಾಯಿಪಲ್ಯ ತಿಂತಾನ. ನಿಮ್ಮಪ್ಪ ಅಂತೂ ತೀರಾ ಒಣ ಒಣ ಒಣವ ತಿನ್ನೋದು. ಮತ್ತ ಅದಕ್ಕ ಹೊಳೆ ಬಳೆ ಹೊಳೆ ಮೊಳ ಹೀಟ್ ಆಗ್ತೈತಿ. ಒಂದ್ ಮೊಸರು ತಿನ್ನೋದಿಲ್ಲ, ಮಜ್ಜಿಗೆ ಕುಡಿದಿಲ್ಲ, ಹಾಲಿಲ್ಲ, ಹ್ಯಾಂಗ್ ಇರ್ಬೇಕು ಮತ್ತ? ಹಂಗಿದ್ದಿದ್ಕೆ ಮತ್ತ ಅದು ಹೊಳ ಬಳ ಕಾವಾಗುದು. ಮತ್ತ ಕಣ್ಣುರಿ, ಅಂಗಾಲುರಿ, ಅಂಗೈ ಉರಿ ಹಂಗಾಕೇತದ ಮತ್ತ. ಅದ ಮತ್ತ. ಶಿಲ್ಪಾ, ಶಿಲ್ಪಾ, ಏನ್ ಮಾಡತ್ತೀವ? ಒಳಗದಿಯೇನ? ಯಾಕ ಬಂದೇ ಇಲ್ಲ ಮನಿ ಕಡೆ? 2 ದಿನ ಆಯ್ತು. ಏನ್ ಸುದ್ದಿ? ಒಂದೇ ಊರಾಗಿದ್ರು ಏನ್ ಊರಿಂದ ಊರಿಗೆ ಹೋದಂಗ ಆಗತೈತಲ್ಲ. ಯಾರವ ಈಗ ಶಿಲ್ಪ ಶಿಲ್ಪ ಅನ್ಕೋತ ಬಂದವ್ರು? ಆಕಿನೇ ಬೇ, ಇಕ್ಕಿ ಸುನ್ನಿ ಸುನಂದ ಅದಾವಲ್ಲ ಆಕಿನೇ. ಮತ್ತ್ಯಾರು ಮತ್ತ್ಯಾರು ಬರ್ಬೇಕು ಇಲ್ಲಿ ಆಕಿನ್ ಕೇಳ್ಕೊಂಡು? ಹೌದನ? ಎಂದು ಇಲ್ಲಾರ್ದ ಏಟ್ ದಿನ ಆದ್ಮೇಲೆ ಈಗ ಬರಾಕತ್ತಾಳಲ್ಲ. ತಡಿ, ಬರ್ರಿ ಒಳಗ್. ಯಾರು? ನೀ ಅನ? ನಾ ಯಾರ ಬೀಗರು ಬಂದ್ರ ಏನ ಹಂಗ ಹಿಂಗ ಅನ್ಕೊಂಡಿವ. ನೀ ಅನ? ಬಾ ಬಾ. ಅಯ್ಯ, ಯಾಕವ ಬೀಗರ್ಗಟ್ಟೆ ಮರ್ಯಾದೆ ಐತಿ, ಬರ್ರಿ ಅನ್ನೋದ ನಾ ಅಂದ್ರೆ ಏನು ಕರಿತಿದ್ದಿಲ್ಲ ಏನ್ ಹ್ಯಾಂಗ? ಅಯ್ಯ, ಹಂಗೇನಿಲ್ಲವ. ಎಂದು ಬರ್ಲಾರ್ದಕ್ಕಿ ಕಣ್ಣ ಮನಿ ಕಡೆ ಸುಳ್ವೆ ಇದ್ದಿದ್ದಿಲ್ಲವ ನಿಂದು. ಮತ್ ಯಾರ್ ಬಂದಾರ ಅಂತ ಹ್ಯಾಂಗ್ ತಿಳ್ಕೊಬೇಕ್ ನಾವರೇ? ಅದಕ್ಕ ಯಾರ್ ಬರ್ರಿ ಅಂದೆ. ಅಯ್ಯ, ಎಂದು ಇಲ್ಲಾರ್ದ ಈಗ ಬಂದಿವ ಒಳೆ. ನೀ ಏನ್ ನಮ್ ಸಂಬಂಧ ಏನ್ ಬಂದಿರ್ಲಕ್ಕಿಲ್ ಬಿಡು. ನಿಮ್ ಮಗಳು ಮಗಳ ಸಂಬಂಧ ಗೆಳತಿ ಆಕಿನ್ ಸಂಬಂಧ ಬಂದಿ, ಶಿಲ್ಪನ್ ಸಂಬಂಧ. ನಮ್ ಸಂಬಂಧ ಏನ್ ಬರ್ತೀಯ ನೀನು? ಜಗಳ ಆದಾಗ ನಿಂದು ಮಾತಾಡ್ತಿದ್ದಿದ್ದಿಲ್ಲ, ಅಲ್ಲೇ ಹಾಯ್ದು ಹೋದ್ರ ಮುಂದೆ ಮಾರಿ ತಿರ್ಕೊಂಡ್ ಹೊಕ್ಕಿದ್ದಿ. ಮತ್ತೆ ಈಗ ಬಂದಿಯಲ್ಲ, ಅದಕ್ಕೆ ಕೇಳದೆ. ಜಗಳರ ಆದ್ರೆ ಏನಾಯ್ತು ಬಿಡು ಬೇ, ಏನಾಯ್ತು? ಗೆಳತಿ ಸಂಬಂಧ ಬಂದಾರ ತಗೋ. ಏನ್ ನಿನ್ ಸಂಬಂಧ ಬಂದಾರ, ನನ್ ಸಂಬಂಧ ಬಂದಾರ? ಅದು ಕರೇನೆ ಬಿಡು. ಹ್ಞೂನವ, ನೀ ಏನಾರ ತಿಳ್ಕೊ, ನಾವ್ ಗೆಳತಿ ಸಂಬಂಧ ಬಂದಿದ್ ನೋಡು. ಮತ್ತೇನು ಆಕಿನೂ ಒಟ್ಟ ಈ ಕಡೆ ಮನಿ ಕಡೆನೂ ಬರಲ್ಲ ಯಾಳ, ಒಂದ್ ಒಗ್ಯಾನ್ಕಿಲ್ಲ, ಇದಕ್ಕಿಲ್ಲ, ಎದಕ್ಕೂ ಇಲ್ಲ. ಏನ್ ಸಸಿನೇನ್ ಒಳಗೆ ಇಟ್ಕೊಂಡ್ ಕೀಲಿ ಗೀಲಿ ಹಾಕಿ ಒಳಗ್ ಹೆಂಗ? ಹೊರಗಿರಿಗೇನ್ ಬಿಡ್ಬಾರ್ದತ್ತೇನ್ ಪಣ ತಟ್ಟಿಯ? ಅಯ್ಯ, ನಾವ್ಯಾಕ ಇದು ಮಾಡಕ್ ಹೋಗ್ನಿವ? ನಿಮ್ ಗೆಳತಿ ಮನ್ಯಾಗಿದ್ರ ಕರೆ ಅಲ್ಲ, ತವ್ರ ಮನಿಗ್ ಹೋಗ್ಯಾ. ಇಲ್ಲಿ ಕಂಡಪಟ್ಟಿ ಕೆಲಸ ಹತ್ತೈತ ಆಕಿಗಿ, ಅದಕ್ಕ ಹೋಗ್ಯಾ ತವ್ರ ಮನಿಗ್. ಕಂಡಪಟ್ಟಿ ಕೆಲಸ ಇರ್ತೈತ್ ಬಿಡು, ಇಲ್ಲ ಯಾರ ಹೇಳ್ಯಾರ? ಕಣ್ಣಾರೆ ನಾವೇ ನೋಡ್ದವ್ರ ಅದೇವಿ. ಮತ್ತ ಈಗ ಇಲ್ಲ ನೋಡ್ಲಿ, ಜಕ್ಕಸ್ಬೇಡ ನೀವ್ ಮಾಡಾಕತ್ತೀರಿ. ಮತ್ತ ಈಗ ಅದಾರ ನೋಡ್ಲಿ, ಅದೊಂದಿಟ್ಟು ಹುಡುಗಿ ಎರಡನೇದೊಂದ್ ಬಂದೈತ್, ಒಂದಿಟ್ಟು ಇಬ್ರು ಹೊಂದಾಣಿಕೆ ಮಾಡ್ಕೊಂಡ್ ಮಾಡ್ಕೊಂಡ್ ಹೊಕ್ಕಾವ್. ಇಲ್ಲಾರ್ದಾಗ ನೋಡಿನಲ್ಲಿ ಅದಕ್ಕೊಂದು ಹೊಟ್ಟಿ ಕೂಳ್ಸದಕ್ಕ ಕಾಣ್ತಿದ್ದಿದ್ದಿಲ್ಲ ನೆಟ್ಟಗ, ಗೊತ್ತಿಲ್ಲನ? ಅಯ್ಯ, ನೀ ಏನ್ ಯಾವಾಗ ಬಂದು ನೋಡಿ ಅನ್ನ ಮನ್ಯಾಗ ಕಂಡಪಟ್ಟಿ ಕಿಕ್ಕಿ ಕೆಲಸ ಮಾಡಿದ್ದು ಮಟ್ಟಿದ್ದು ಇಕ್ಕಿ ಕೂಳ್ ಹಾಕ್ಲಾರ್ದು ನೋಡಿ ನೀ ಏನ್? ನೋಡ್ದಲ್ಲೇ ಅನ್ನಕತ್ತೀನವ ನಾನು, ನೋಡ್ದಲ್ಲೇ ಅನ್ನಕತ್ತೀನಿ. ಅದಕ್ಕ ಆಸತ್ ಬ್ಯಾಸತ್ ತವ್ರ ಮನಿಗ್ ಓಡ್ತಾವ. ಮತ್ ನೀ ನೆಟ್ಟಗ್ ಚಂದಾಗಿ ಇಟ್ಕೊಂಡಿದ್ರ ಅವ್ಯಾಕ ತವ್ರ ಮನಿ ತವ್ರ ಮನಿ ಅಂತ ನೆನಸ್ತಾವು ನೋಡಲ್ಲ. ನೋಡ್ದಲ್ಲೇ ಅಂದೇವ್ ತಗೋ. ಮೊದಲ ಅದು ಸುಮ್ ಸುಮ್ ಹೂ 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 ಅತ್ತಿತ್ ನೀವೆಲ್ಲ ಕೇಳೋದಕ್ಕ. ಈ ಕಡೆ ಈ ಕಡೆ ನೋಡ್ ನೋಡ್ ನೋಡಿ ಹಿಂಗ್ ಕೂತ್ರ ಆಗೋದಿಲ್ಲ, ನನ್ ಉಪಾಸ ಸಾಯ್ ಹೊಡಿತಾರ ಗೊತ್ತಾಗಿ ಆಕಿನೂ ನಿತ್ತ ಅಂದಲ್ಲೇ ಒಂದಿಟ್ಟು ಚಲೋ ನೋಡ್ಬೇಕು. ಹುಡುಗಿ ಮಳ್ಳಿ ಕಡ್ಡಿ ಆಗಿತ್ತು, ಊದಿದ್ರ ಹಾರ್ ಹೋಗಂಗಾಗಿತ್ತು. ಮೊದಲ ತವ್ರ ಮನಿಯಿಂದ ಬರೋ ಮುಂದ ಎಷ್ಟ್ ದಪ್ಪಿತ್ತು ಗುಂಡು ಗುಂಡಕ, ನಿಮ್ ಮನಿಗ್ ಬಂದಿಂದೆ ಸರಿಗೆ ಸುಣ್ಣಾಗಿತ್ತು ಹುಡುಗಿ. ನಮ್ಮ ಮನಿಗ್ ಬಂದು ಇಂಥದ್ ಅನ್ನಕ್ಕೆ ಬಂದಿ ಕಾಣ್ತೈತಿ ನಿನಗ್. ನಿನಗ್ ಯಾರ ಇಲ್ಲಿ ಏನ್ ಬಗ್ಗೆ ನ್ಯಾಯ ಬಗೆ ಹರಿಸ್ಬಾರ್ತಂದ್ ಏನ್ ಯಾರ ಕರೆದಿದ್ರ ನಿನಗ? ಕೂಳ್ ಹಾಕ್ಲಾರ ಏನ್ ಅದಾಳ? ನೀ ಎಲ್ಲಿ ಹಾಕ್ತಿದ್ದಿ ಬಿಡು. ಈಗ ಆಕಿನೂ ಒಂದಿಟ್ ಜಬರ್ದಸ್ತ್ ಮಾಡಾಕ್ತಾಳ. ನಡಿ ಆ ಕಡೆ ಕೂರ್ ಸಂಬಂಧ ಕೆಲಸ ಮಾಡ್ತೀನಿ ಹತ್ತಿತೀನಿ ಅಂತಾಳ. ನೀವ್ ಹೇಳ್ದಾಗ ಹ್ಞೂ ಹ್ಞೂ ಅನ್ಕೋತ ಹೋದ್ರ ಅದು ಕೂಳ್ ಕಂಡಂಗೆ ಇರ್ತಿತ್ ಬಿಡು.
ನೀನು ನಮ್ಮ ಮನಿ ಮನಿ ಹೊಸಬರಿಗೆ ಬರಾಕ್ ಹೋಗ್ಬೇಡ ನೀನು. ಹಾ, ನಿಂದ ಎಷ್ಟ್ ಐತತ್ ನೋಡ್ಕೋ. ಇದಕ್ಕ ನೋಡ್ ನನಗ ನಿನಗ ಜಗಳ ಆಗೋದ್ ಮಾರಾಮಾರಿ. ಹಾ, ನೀ ಏನ್ ಬಂದ್ ನೋಡಿ ಬಿಟ್ಟಿಯ ನಮ್ಮ ಮನ್ಯಾಗ? ಹೇಳ್ತಾ ಇಲ್ಲಿ ಬಂದ್ ನಿನಗೆ ಹೇಳ್ತಿಲ್ಲ, ಇಲ್ಲಿ ಬಂದಿಂದ ಅಲ್ಲೇ ಬೇಕಾದ್ರ ಮಾತಾಡ್ಸು. ಏನ್ ಹರ್ಕತ್ತಿಲ್ಲ ನೀ ನಮ್ಮ ಮನಿಗ್ ಬರೋದಿಲ್ಲ ಸರಿ. ನಿಮ್ ಮನಿಗೆ ಯಾವಾಗ ಬರ್ತಿದ್ಲು? ನಾ ಹುಡುಗಿ ಸಂಬಂಧ ಹರ್ಕೊಂಡ್ ಬಂದೆ ಅಟ್ಟೆ. ಇಲ್ಲಾರ್ದ ಗೊತ್ತಿತ್ತಂದ್ರ ನಾ ಯಾಕೆ ಈ ಕಡೆ ಬರ್ತಿದ್ದೆ? ಈ ಕಡೆ ಹನಿಕಿನೂ ಹಾಕ್ತಿದ್ದಿದ್ದಿಲ್ಲ ನಾನು. ಹೋಗ್ಲಿ ಬಿಡು, ಎದಕ್ ಅಟ್ಟು ಜಗಳ ತೆಗಿತಿ? ಹಾ, ಏನ್ ನಾ ಅನ್ನೋದು ಕರೆ ಐತಿ, ನೀ ಮಾತು ಅದ್ರಾಡ್ದೆ ಕರೆ ಐತಿ. ಅದಕ್ಕೆ ಯಾಕೆ ಮತ್ತ ಹಂಗ್ ಮಾಡ್ತಿ? ಹೋಗ್ಲಿ ಬಿಡು. ನಿನ್ನೆ ಸಂಡಿಗೆ ಹಾಕತ್ತಿದ್ರ ಕಾಣ್ತೈತಿ ಆ ಇವ್ರ ಮನಿ ಮುಂದೆ ಬೇಷ ಹಾಕತ್ತಿರ್ ಬಿಡುವ. ಹಾಕ್ಬೇಕಲ್ವ, ಹಾಕ್ಬೇಕ್ ಮಗಳ ಸಂಬಂಧ. ಮತ್ತ ಮಗಳ ಸಂಬಂಧ ನಾದ್ನಿದಾಳ, ಹಾಕಿ ಮಾಡಿ ಕಳಿಸ್ಬೇಕು ಅನ್ನೋದು ಆಕಿಗೆ ಐತೆ, ಈಕಿಗೆ ಐತೆ, ಯಾರಿಗೂ ಇಲ್ಲ. ಮತ್ತ ನನ್ ಮಕ್ಳ ಮಗಳ ಸಂಬಂಧ ನಾನೇ ಬಡ್ಕೋಬೇಕಲ್ಲ. ಮತ್ತಾರ ನಾ ಇರು ತನ್ನನೇ ಇಲ್ಲ ಎಲ್ಲ. ಹಾ, ಇವೇನ್ ನಾಳೆ ನಾ ಬಿದ್ದು ಹೋಗಿಂದ ಇವೇನ್ ನೋಡ್ತಾವ ಹೊಡಮಳಿ, ಈಗ ನೋಡೋದಿಲ್ಲ. ಅಯ್ಯ ಮಾಡ್ಬಿಡು, ಅದಕ್ಕೇನೈತಿ? ಮಗಳ ಸಂಬಂಧ ಮಾಡಾಕತ್ತಿ ಏನ್ ನಿಮ್ ಸಸ್ತ್ಯರ ಸಂಬಂಧ ಏನ್ ನೀ ಅವ್ರಿಗೆ ಕುಂದ್ರಿಸ್ ಕುಂದ್ರಿಸ್ ಮಾಡಿ ಹಾಕ್ತೀಯಾ? ಇಲ್ಲ, ಮಗಳ ಮಾಡ್ತಿ. ಮತ್ತ ಅವರು ಹಂಗ ಆಯ್ತಳವ. ಹೋಗಿನ್ ಬಾಳ ದನದಿ ಮಾತಾಡಿ ಹೋಗ್. ನಿನ್ನ ಮನಿಗೇನ ಕುಂದ್ರಾಕ ಊಟ ಮಾಡಾಕ ಉಪಚಾರ ಮಾಡ್ಸೋಕ್ ಬಂದಿಲ್ಲ ನಾನು. ಸುಮ್ಮ ಏನ ಈ ಕಡೆ ಹೊಂಟಿದ್ದೆ, ಪಾಪ ಹುಡುಗಿ ಒಟ್ಟ ಬಂದಿದ್ದಿಲ್ಲ, ಏನು ಎತ್ತ ತಂದು ಒಂದಿಟ್ಟು ನೋಡಾಕ್ ಬಂದಿದ್ದೆ. ಇಲ್ಲಾರ್ದು ಗೊತ್ತಿತ್ತಂದ್ರ ಇಲ್ಲೇ ಯಾಕೆ ಬರ್ತಿದ್ಲು? ನಿಮ್ ಮನಿಗೇನ್ ನಮ್ಮ ಮನಿಗೇನ್ ನಮ್ಮ ಮನ್ಯಾಗ ಏನ್ ತಿನ್ನಾಕ ಉಣ್ಣಾಕ ಗತಿ ಇಲ್ಲ ತಂದ್ ತಿಳಿ ಏನ್ ಇಲ್ಲಿ ಬಂದಿಲ್ಲ. ಮಾತಾಡ್ತಾ ಮಾತಾಡ್ತಾ ತನ್ನ ಹುಳುಕುನ ಒಳಗ್ ಮುಚ್ಚಿಟ್ಕೋತಾ ಸ್ವಸ್ತ್ಯರ್ ಬೈಲಿಗೆ ಎಳಿತಾ. ತಾ ಮಾಡಿದ್ ಹೇಳ್ಬೇಕ್ ಮೊದಲ ಊರ್ ಮಂದಿ ಮುಂದ ಬಿಡ್ತಾ ಅದನ್ನ. ಸ್ವಸ್ತ್ಯಾರ್ ಹೇಳ್ತಾ, ಸ್ವಸ್ತ್ಯಾರ್ ಈಕಿ ಏನ್ರ ಮಾಡ್ದಲ್ಲಿ ಅವ್ರು ಮಾಡಿರ್ತಾರ. ಅವ್ರದ್ದು ಒಂದೇನಿದ್ದಲ್ಲಿ ಇವ್ರು ಮಾತಾಡಿರ್ತಾರ, ಇವ್ರದ್ದು ಒಂದ್ ಏನ್ರ ಇದ್ದಲ್ಲಿ ಅವ್ರು ಮಾತಾಡಿರ್ತಾರ. ಸುಮ್ ಸುಮ್ನೆ ಒಬ್ರೇ ಮೈ ಹರ್ಕೊಳಕ್ ಏನ್ ಮೈ ಪರ್ಚಳಕ್ ಹುಚ್ಚಿಗೆ ಹಿಡ್ದೈತೇನ ಯಾರಿಗಾರ? ಎಷ್ಟ್ ಮಾತಾಡ್ತಾನ ನೋಡ್ಬೇಕಿ. ಆ ಈಕಿ ನನ್ ಕರ್ದಿದ್ದೇವ, ನಾ ಆರ್ತಿ ಮಾಡೇನ್ ಒಳಗ್ ಮನಿಗೆ. ಆ ನಮ್ ಮನಿಗ್ ಬಂದ್ ನಮ್ಗೆ ಆ ಕಡೆ ಮಾತಾಡ್ ಹೊಕ್ಕ ಮಾತಾಡ್ತಾ. ಮತ್ತೇನೈತಿ, ಕೊಟ್ಟೆವಲ್ಲ ಸಲಗಿ ಮಾತಾಡ್ತಾ. ನೀನೊಂದ್ಸತಿ ಮನಿಗ್ ಬಿಡ್ಬೇಡಕಿನ, ಒಳಗ್ ಕರ್ಯಾಕ ಹೋಗ್ಬೇಡ ನೀನು. ಇದ್ರನ್ನೆಲ್ಲಿ ಕರಿತೈತಿ ನಡೆ ಆ ಕಡೆ. ಕುರ್ ಮನಿಗ್ ಒಳಗ್ ಬಂದೆ ನೋಡ್ ನಾನು, ನನಗೂ ಬುದ್ಧಿಲ್ಲ. ಮತ್ತೇನೈತಿ, ಕುರ್ ಮನಿಗ್ ಬಂದ್ ಕೆದರ್ ಕ್ಯಾರ ಜೋಳ ಹಾಕ್ಸದ್ರ ಹಂಗಾಯ್ತು. ಏನ ನಾ ಹುಡುಗಿ ಸಂಬಂಧ ಆ ಶಿಲ್ಪನ್ ಸಂಬಂಧ ಬಂದೆ, ಹಿಂಗಾಯ್ತು ನೋಡು. ಅಯ್ಯ ಸುನಂದ ಅಕ್ಕಾರಲ್ಲ ಇವ್ರು, ನಮ್ ಶಿಲ್ಪಕ್ಕನ್ ಜೊತೆ ಬಾಳ ಕ್ಲೋಸ್ ಇರ್ತಾರವ ಇವ್ರು. ನಮ್ ಮನಿಗ್ ಬಂದಾರ, ಯಾಕ ಮುಖ ಸಿಂಡ್ರಸ್ಕೊಂಡ ಹೊಂಟಾರ? ಮತ್ತೆ ನಮ್ಮ ಅತ್ತೆ ಏನ್ರ ಅಂದಿರ್ಬೇಕು ಮತ್ತೇನ. ಅಯ್ಯ ತನ್ನ ಜಬ್ಬಾರವ, ಆರಾಮದೇನ? ಈಗ ಬಂದೆ ಊರಿಂದ? ಆರಾಮದೀನಿ ನೋಡ್ರಿ, ನೀವ್ ಆರಾಮದಿರಲ್ಲ? ಯಾಕ್ರಿ ಮುಖ ಹಿಂಗ್ ಸಿಟ್ ಮಾಡ್ಕೊಂಡ್ ಹೊಂಟಿರಲ್ಲ? ಇದ್ದಿದ್ದೆ ಅಲ್ಲವ ನಿಮ್ಮ ಅತ್ತಿದು ನಂದು. ಹಾ, ತಂದ್ ಹೇಳುದಿಲ್ಲ, ಬರೇ ಸ್ವಸ್ತ್ಯಾರ್ದ್ ಹೇಳ್ಕೊತ ಹೊಕ್ಕಾಳ. ನೀ ಇನ್ನೊಂದ್ 4 ದಿನ ಇರ್ಬೇಕ ಬೇಡ? ನೀ ಒಳ್ಳೆ ಬಂದಿ, ಎಲ್ಲ ಕೆಲಸ ಅವ್ರಿಗೆ ಹತ್ತೈತಿ, ಅದಕ್ ಉರ್ದ್ ಹಾಯಾಕತ್ತಾರ ಅವ್ರು. ಇನ್ನೊಂದಿಟ್ಟು ಇರುದಿತ್ ನೀ ಅಲ್ಲೇ, ನಿನ್ಗೆ ದಬ್ತಾರ ಅವ್ರು. ಆಕಿನೂ ಇನ್ನ ಶಿಲ್ಪ ಬಂದಿಲ್ಲ.
ನೀನು ಇನ್ನ ಒಂದಿನ ನಿನ್ನೆ ಬಂದಿದ್ದೆ ಅಂದ್ರೆ ಇತ್ತು ಬಿಡು. ಇನ್ ಬಿಸಿಲಾಗ ಸಡಿಗೆ ಹಾಕ್ಸಾಕ್ ಕುಂದರ್ಸ್ತಿದ್ರು ಅವ್ರು. ಇನ್ನ ಮನಿಗ್ ಮಾಡ್ಕೋತಾರ ಏನ, ನಿನ್ನೆ ದಬ್ಬತಾರ ಅವ್ರು ನಿಮ್ಮಿಬ್ಬರ್ನು. ಇವ್ರ ಗುಣ ತಕ್ಕಂಗಿರಿ ನೀವು. ನಾನು 2 ದಿನದ ಬರ್ತೀನಿ ಅಂದಿದ್ನಲ್ರಿ, ನನ್ ಗಂಡ ಫೋನ್ ಹಚ್ಚಿದ ಬಾ ಬಾ ಅಂತಂದ್ರು, ಹಂಗಾಗಿ ಬಂದೆ. ನಾ ಎಲ್ಲಿ ಬರ್ತಿದ್ದೆ, ನಮ್ಮವ್ವ ಅನು ಈಡ್ ಜಲ್ದಿ ಎಲ್ಲಿ ಹೊಕ್ಕಿ, 2 ದಿನ ಅಂದ್ರೆ 2 ದಿನ ನಿತ್ತಂಗಾಗಲ್ಲ ಬಿಟ್ಟಂಗಾಗಲ್ಲ ಅಂದ್ರು. ನಾನೇ ಆಯ್ತು ಇನ್ನೊಂದ್ 2 ದಿನ ಹೋಗಿ ಮತ್ತೆ ಬರ್ತೀನಿ ಬೇ ಅಂತಂದು ಬಂದೆ ರೀ ನಾನೇ. ಇನ್ನ ಒಳಗೆ ಏನೇನ್ ಇಟ್ಟಾರ ನೋಡು. ನೀ ಬರ್ತೀಯತ್ತ ಗೊತ್ತಿತ್ತಂದ್ರ ಮಧ್ಯಾಹ್ನ ಅಡಿಗೆ ಮಾಡ್ತಿದ್ದಿಲ್ಲ ಅವ್ರು, ನಿನ್ ಕಣ್ಣಿ ಹಚ್ಚೋರು. ನೀ ಏನ ಹೇಳಾರಕ್ಕೆ ಯಾರ ಹಂಗ ಬಂದಿ ಚಲೋ ಆಯ್ತು. ಈಗೇನ್ ಒಗ್ಯಾನು ಇನ್ನ ಇಟ್ಟಂಗ ಕಾಂತಾರ 2 ದಿನದ್ದು, ಅವು ಇಟ್ ನಿನ್ಗೆ ದಬ್ಬತಾರ ನೋಡಿ. ಏನ್ ಮಾಡ್ಯಾವ ಏನ್ ಬಿಟ್ಟಾವ ಯಾರಿಗ್ ಗೊತ್ತ. ಮನ್ಯಾಗ ಇಲ್ಲಾರ್ಕ ಹೊಟ್ಟಿ ಉರ್ಕೊಂಡ್ ಸಾಯತಿದ್ ಎಲ್ಲಾ ಕೆಲಸ ತನಗೆ ಹತ್ತೈತಲ್ಲ, ಸೌಂಡ್ ಒದ್ರಾಡಕತ್ತಿದ್ಲಿ ಮತ್ತಿ. ಒದ್ರಾಡ್ತಾರ ಬಿಡ್ರಿ, ಅವ್ರಿಗೇನಾಗಿತ್ತು ಒದ್ರಾಡ್ತಾರ. ಇದ್ದಾಗ ಎಲ್ಲಾ ಮಾಡೇ ಮಾಡೇವಲ್ಲ, ನಮ್ಗೇನ್ ಆಸರ್ಕಿ ಬೆಸರ್ಕಿ ಇರುದಿಲ್ಲ ನಮಗೂ. ನಮ್ ತಾಯಿ ಹೋದ್ರ ಅಯ್ಯ ಗಂಡನ ಮನಿಗ್ ಬಂದೀವ ಅಲ್ಲೇ ಮಾಡಿ ಬ್ಯಾಸರ್ತಿರ್ತಿ, ತನಗ್ ತ್ರಾಸ ಆದ್ರೂ ಮಕ್ಳಿಗ್ ತ್ರಾಸ ಆಗ್ಬಾರ್ದ ನಾ ಮಾಡ್ತೀನಿ ಅಂತಂದ್ರುನು ಮಾಡಿಸ್ಕೊಟ್ಟಿಲ್ರಿ ನಮ್ಮವ್ವಾರು. ಇವಕ್ಕೆಲ್ಲ ಬರ್ತೈತಿ ಕಳ್ಳ, ಮಾಡ್ಲಿ ಬಿಡು, ಆಕಿ ಇರ್ತಾಳಲ್ಲ ಹಚ್ಚಕಿಗಿ ಮಾಡ್ತಾಳ ಆಕಿಗಿ. ಮತ್ತೆ ಯಾಕಡ್ರೆ ಕಿಮ್ಮತ್ ಇಲ್ಲಾರ್ದಂಗ ಹಿಂಗ್ ಮಾತಾಡ್ತಾರ ಮನ್ಸಿಗೆ ಹತ್ತಂಗ. ಅದೇ ಜಾಗದಾಗ ತಾಯಿ ಇದ್ಲಂದ್ರ ಮಾತಾಡ್ತಾರನ್ರಿ. ಈಗ ನೋಡು ತಮ್ಮ ಮಗಳಿಗೆ ಆರ್ತಿಗ ನೋಡ್ರಿ, ಒಂದ್ ಈಟು ಏನ ಎತ್ತಿ ಒಂದ್ ಚರ್ಗಿ ಎತ್ತಿ ಕೊಟ್ರ ಅಯ್ಯ ನನ್ನ ಮಗಳು ಚರ್ಗಿ ಎತ್ತಿ ಕೊಡ್ತೀವ ಹೈರಾಣ ಐತಿವ ಹಂಗ ಹಿಂಗ ಅಂತಾರ. ಮತ್ತ ಅವ್ ಏನ್ ಮಾಡಿದ್ರು ಮಕ್ಳ ಮೇಲೆ ಬಂದಂಗ ಸೊಸ್ತೆಯರ್ ಮೇಲೆ ಯಾಕೆ ಬಂದಿತ್ತು? ಮತ್ ಇವ್ರು ಹಿಂಗ್ ಮಾಡಿದ್ರ ನಮಗರ ಹೆಂಗ್ ಬರ್ತೈತಿ ಅವ್ರ ಮೇಲೆ? ನಾವು ಏಟ್ ಮಾಡ್ಬೇಕ್ ಅಟ್ ಮಾಡ್ತೇವ್ರಿ. ಅಟ್ ಮೈ ಮೇಲೆ ಎಳ್ಕೊಂಡ್ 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 ಮಾಡಿದ್ರ ನೆತ್ತಿ ಮೇಲೆ ಮೆಣಸಿನ್ಕಾಯಿ ಇರ್ತಾರ ಇವ್ರು. ನಾ ಬಿಡ್ರಿ, ನಾ ಒಂದಿಷ್ಟು ಚಲೋ ನಮ್ ಶಿಲ್ಪಕರ್ ತೀರಾ ಮಬ್ಬಿದ್ಲಿ ಎಲ್ಲಾರ್ಕು ಅವ್ರು ಹೇಳ್ದ ಹ್ಞೂ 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 ಅನ್ನೋದಕ್ಕೆ ಎಲ್ಲಾ ಆಕಿನ ಹಿಡ್ಕೊಂಡು ರುಬ್ಬ್ಯಾಡ್ಯಾರ ಅದು. ಹೌದ್ ಬಿಡವ್ವ, ನಾನು ನೋಡಿ ನೀ ಬರೋಕಿನ ಮುಂಚೆನೆ ಪಾಪ ಹುಡುಗಿನ ಬಾ ಬಳಸ್ಕೊಂಡಾರ ತಂಗಿ. ಹೇಳ್ಬೇಕಂದ್ರ ನಾ ಈಗ ಒಂದಿಟ್ಟು ಬೇಷ ಅಕ್ಕಿಗೂ ಬರ್ಬಾರ್ದು ಗೊತ್ತಾಯ್ತು ಅಕ್ಕಿಗೂ, ಅದಕ್ಕ ಹಂಗ ಮಾತಾಡ್ತಾ. ಅಯ್ಯ ಎಲ್ ಮಾತಾಡ್ತಿಲ್ಲ ನಾ, ಹಂಗ ಸುಮ್ ಹೋಲ್ ಬಿಡ ಸುಮ್ ಕುಂದಿರ್ತಿದ್ರಿ. ನಾನೇನಾ ನೀ ಹಿಂಗ್ ಕೂತ್ರ ಮುಗಿತಲ್ಲ ಅಂತ ಅನ್ನೋಟ್ಲೆ ಮತ್ ಮಕ್ಳು ಬಂದಾಗ ನಾಟಕ ನೋಡ್ಬೇಕ್ರಿ ಅವ್ರು. ನಾಟಕ ನೋಡ್ಬೇಕು, ಸಸ್ತ್ಯಾರ ಮೇಲೆ ಎರಡು ಜೀವದಿ ನನ್ನಂಗ ನಾಟಕ ನೋಡ್ಬೇಕು ಅವ್ರ ಮುಂದ. ಇವ್ರಿಗೆ ಹೇಳಿದ್ರ ನಮ್ಮವ್ವ ಎರಡು ಜೀವ ಅದಾಳ, ನೀ ಒಳಗೆ ಹಿಂಗ್ ಮಾಡ್ತಿಲ್ಲ ಅಂತ ನಮ್ಮ ಮೇಲೆ ಗುರು ಬಿಡಿಸ್ತಾರೆ ಮಕ್ಳು. ಯಾರ ಮುಂದೆ ಹೇಳೋದಿಲ್ಲ ಬಿಡಂಗಿಲ್ಲ. ಹೌದ್ ಬಿಡವ್ವ, ಅಗರ್ ಇಲ್ಲಿ ಮತ್ತಿ ನೋಡ್ ಇನ್ನ ಹೋಗಿಂದ ಒಳಗ ಏನೇನ್ ರಾಮಾಯಣ ಮಾಡ್ತಾ. ಹೋಗ್ ಹೋಗ್, ಆರಾಮದಿಲ್ಲ? ಎಲ್ಲಾರು ಆರಾಮದಾರಿಲ್ಲ ಮನ್ಯಾಗ? ಹ್ಞೂ ಆರಾಮದಾರ್ರಿ. ಬರ್ರಿ ಚಾರೆ ಮಾಡ್ತೀನಿ. ಎಲ್ಲಿ ಚಾಯವ್ವ, ನಿಮ್ ಮನ್ಯಾಗ ಒಂದ್ ಹನಿ ನೀರ್ ಕುಡಿಯಂಗ ಅನ್ಸುದಿಲ್ಲ. ನಿಮ್ಮ ಅತ್ತಿ ಅದಕ್ಕೂ ಒಂದ್ ಏನಾರ ಅಂತ ಏನ್ ಕಾಣ್ಲಾರ ಬಂದಂಗ ಮಾಡ್ತಾ, ಯಾರ ಮನ್ಯಾಗು ತಿನ್ನಾಕ ಉಣ್ಣಾಕ ಕೂಳಿಲ್ಲಾರ್ದ ಗತೆ ನಿಮ್ ಮನಿಗ್ ಬಂದಂಗ ಮಾತಾಡ್ ತೋರಿಸ್ತಾಳ ನಿಮ್ಮ ಅತ್ತಿ. ಆಕಿ ನಮ್ಮ ಅತ್ತಿ ಇರುದೇ ಹಂಗೆ ಅದಾಳ, ನೀವ್ ಯಾಕೆ ತಲೆ ಕೆಡ್ಸತ್ತೀರಿ? ಯಾರ ಹೊರಗೆ ಏನ್ ನೋಡ್ಬೆ, ಏನ ಮಾತಾಡಕತ್ತಾರ? ಯಾರು ಹೊರ ಮನಿಗ್ ಯಾರು ಬಂದಾರ ನೋಡು, ಬಾ ತರಿ ಕರಿ ಹೋಗು. ತೀರಾ ಇದ್ದಿದ್ದು ಇಲ್ಲ ಬಾರ್ದು ಎಲ್ಲ ಹೇಳಿ ತಲಿ ತುಂಬ್ತಾ ಹೋಗ್ ನೀ. ಹ್ಞೂ ಅಟ್ಟ ಮಾಡ್ತೀನಿ ತಡಿ. ಯಾರು ಬರ್ರಿ ಒಳಗ, ಬರ್ ಬರ್. ಅಯ್ಯ ನೀ ಏನ? ನಾ ಯಾರ ಬೀಗ್ರು ಬಂದಾರ ತಂದು ಒಳಗಿನ ದೌಡಾಡ್ಸಿ ಓಡ್ ಬಂದೆ ಬರ್ರಿ ಏನಾಕ. ಈಗ ನೆನಪಾಯ್ತನ ಗಂಡನ ಮನಿ ನಿನಗ?
ಹ್ಮ್, ನಾನೇ ರೀ. ಯಾಕ ನಾವ್ ಬರ್ಬಾರ್ದತೈತೇನ್ ಹೆಂಗ?
ಹೋಗಿದ್ದೆಲ್ಲ ಮತ್ತ್ಯಾಕ್ ಬಂದಿ?
ಈಗೇನು ಹೋಗಂದ್ರ ನಾ ಈಗ ಹೋಗಕ ರೆಡಿನೇ ಅದೀನಿ. ಸುಮ್ಮೇನ ನನ್ ಗಂಡ ಫೋನ್ ಹಚ್ಚಿ ಕರ್ದಾನ, ಅದಕ್ ಬಂದೀನಿ. ಆಯ್ತ್ರಿ, ಹೋಗ್ ಬರ್ತೀನಿ ಸುನಂದಕ್ಕರ.
ಸೊಕ್ಕ ನೋಡು, ಸೊಕ್ಕ ತುಂಬಿ ತುಳ್ಕ್ಯಾಡತಿ.
ಸೊಕ್ಕ ಗಿಕ್ಕ ಅಂತ ಮಾತಾಡಕ್ ಹೋಗ್ಬೇಡ್ರಿ ಅತ್ತೀರಿ ನೀವು. ಯಾಕ ಈಗ ನಿಮ್ ಮಗಳನ್ನ ತಿರುಗಿ 9 ತಿಂಗಳ ಮ್ಯಾಲ ಆಯ್ತು, ಇನ್ನಾದ್ರೂ ಅಯ್ಯ ಅಲ್ಲಿ ಹೋದ್ರ ನನ್ ಮಗಳಿಗೆ ಕೆಲಸ ಹಚ್ತಾರ ಅವ್ರ ಹಂಗ ಹಿಂಗ ಅಂತ ನಿಮ್ ಮಗಳನ್ನ ಇಟ್ಕೋತೀರಿ. ಮತ್ ಹಂಗೆ ನೀವು ನಿಮ್ ಮಗಳ ಮೇಲೆ ಹೆಂಗ್ ಪ್ರೀತಿ ಇದ್ರಲ್ಲ ಹಂಗ ನಮ್ಮ ತಾಯಿಗಳು ಇರುದಿಲ್ಲ ನಮಗ. ನಾವೇನ್ ದನದ ಹೊಟ್ಟಿಲೆ ಹುಟ್ಟಿರ್ತೀವಿ? ಆ ನಮ್ ತಾಯಿಗೂ ನಮ್ ಮಕ್ಳು ಬರ್ಬೇಕು, ಮಾಡ್ಬೇಕು, ಆಸರಿಕಿ ಬೆಸರ್ ಕಳಿಬೇಕು, ಬರೇ ಗಂಡನ ಮ್ಯಾಗ ಅದೇ ಇರ್ತೈತಿ. ಅದ್ರಾಗ ನಿಮ್ದಂತ್ರು ನೋಡೇ ಬಿಟ್ಟಾರ ನಮ್ಮವ್ರ, ಅದಕ್ಕೆ ಕರ್ಸುತ್ತಾರ. ಯಾಕ ನೀವು ಮತ್ ಕರ್ಸುತ್ತೀರಲ್ಲ ಮಗಳು, ಮತ್ ಯಾಕೆ ಕರ್ಸ್ಕೊತೀರಿ? ಯಾಕ ಆಕಿಗೂ ಗಂಡನ ಮನೆ ಅನ್ನೋದು ಈ ನೆನಪೇ ಆಗಿಲ್ಲ ನಿನ್ನೆ ತನಾದ್ರು?
ಎಟ್ರೆ ಮಾತಾಡ್ತಿ, ಏನ್ ಸುದ್ದಿ?
ಇಟ್ಟು ಮಾತಾಡ್ತಿದ್ದಿದ್ದಿಲ್ಲ ನಾನು, ಯಾವಾಗೂ ಮಾತಾಡ್ತಿದ್ದಿದ್ದಿಲ್ಲ. ಇಲ್ಲಿ ಬಂದಿಂದೆ ಮಾತಾಡೋದು ಕಲ್ತೀನಿ ನಾನು. ನಿಮ್ದು ನೋಡಿ ನೋಡಿ ನಿಮ್ ಗುಣದ ತಕ್ಕಂಗ್ ನಾನು ಮಾತಾಡೋದು ಕಲ್ತೀನಿ.
ಬರಬ್ಬರಿ ಉತ್ತರ ಕೊಟ್ಟೆ ತಗೋ ತಂಗಿ ನಿಮ್ಮ ಅತ್ತಿಗೆ.
ಮತ್ತೆ ಎಷ್ಟತ್ತರ ಅನ್ಸ್ಕೋಬೇಕ್ರಿ? ಒಂದ್ ಸತಿ ಅಲ್ಲ, ಎರಡ್ ಸತಿ ಅಲ್ಲ, ತಾವ್ ಮಾಡಿದ್ದೆಲ್ಲ ಸರಿನೇ, ನಾವ್ ಮಾಡಿದ್ದೆಲ್ಲ ಬರೀ ತಪ್ಪು ಕಂಡು ಹಿಡಿದ್ರ ಯಾರಿಗ್ ಸಿಟ್ಟು ಬರುದಿಲ್ಲ. ಜಾಗದಾಗ ಯಾರೇ ಇದ್ರುನು, ನಾ ಅಟ್ಟೆ ಅಲ್ರಿ, ನನ್ ಜಾಗದಾಗ ಯಾರೇ ಇದ್ರುನು ಬರ್ಬಾರ್ ನೋಡಿಂದ ಅವ್ರ ಹಂಗ ಮಾಡೋರೆ. ಅದು ಎಲ್ ಗೊತ್ತಾಗ್ಬೇಕು ಇವ್ರಿಗೆ? ಒಟ್ಟ ತಾವ್ ಮಾಡಿದ್ದೆ ವೇದವಾಕ್ಯ, ನಾವು ಊರಾಗಿನವ್ರು ಮಾಡಿದ್ದೆಲ್ಲ ಇವಕ್ಕೇನ್ ಗೊತ್ತೇ ಇಲ್ಲ ಅನ್ನಂಗ್ ಮಾಡ್ತಾರ.
ಅಟ್ಟ ಇದ್ದಿದ್ದೆ ತಲೆ ಕೆಡಿಸಬೇಡ ನೀನು. ಒಂದೀಟು ಮತ್ತ ಶಿಲ್ಪಾಗ ಒಂದಿಟ್ಟು ಆಸರ ಆಗ್ಯಾವ, ಅದೇ ಖುಷಿ ನನಗ. ಇಲ್ಲ ಅಂದ್ರ ಅದು ಒಂದೇ ಹುಡುಗಿ ಬಡ್ದಾಡ್ತಿತ್ ನೋಡು. ಕರೇನೆ ಈಗಾದ್ರೂ ಇನ್ನ ಬಿಟ್ಟಿಲ್ಲ ಈಕಿ ಜೀವ ತಿನ್ನೋದು. ತಂದೆ ತಾ ಚಾಯ್ ಬಿಡೋದು ಇಲ್ಲಿ ಬಿಡೋದು ನಿಮ್ಮ ಅತ್ತಿ. ಹೋಗು ಹೋಗ್. ಮತ್ತ ಎಷ್ಟ್ ಮಾತಾಡಕತ್ಲಿ, ಏನ್ ತಲೆ ತುಂಬಿಲ್ಲ ಹಂಗ ಹಿಂಗ. ಮೊದ್ಲೇ ನನ್ ಮ್ಯಾಲ ಹಲ್ ಮಸಿತಾರ ಅವ್ರು. ಹೋಗುವ, ಒಳಗ್ ಹೋಗ್. ಶಿಲ್ಪ ಒಂದಿಟ್ಟು ಬಂದಿಂದ ಮನಿಗ್ ಕರ್ಕೊಂಬಾ ನೀನು ಬಾ. ಏನ್ ಮನಿಗ್ ಒಟ್ಟ ಬಂದಿಲ್ಲ ನೀನು, ಬಾ.
ಹ್ಮ್, ಆಯ್ತು ಹೇಳ್ರಿ, ಬರ್ತೀನಿ ಹೇಳ್ರಿ. ಈ ಕುರ್ದೆ ನಿಂದೆಲ್ಲ ನಿಂದೆಲ್ಲ ಇದ್ದಿದ್ದೆ ಅವ್ರದ್ದು ಬಾರಂಬರ್ಕಲ್ಲ.